ಬೆಳ್ಳಂಬೆಳಗಿನ ಖ್ಯಾತ ನಾಯಕ ನಟಿ ಇದೀಗ ವಿಧಿವಶರಾಗಿದ್ದಾರೆ ಎಂಬ ಮಾಹಿತಿ ಬರ್ತಿದೆ. ಹಾಗಾದರೆ ಯಾರೀ ನಟಿ, ಏನಾಯ್ತು ಅವರಿಗೆ ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೂ ನಮ್ಮ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಹೌದು, ಅದ್ಭುತವಾದ ಕಲಾವಿದೆ ಅಂತಲೇ ಹೇಳ್ಬೋದು. ಇಂಥ ಅದ್ಭುತವಾದ ಕಲಾವಿದೆ ಇದೀಗ ವಿಧಿವಶರಾಗಿದ್ದಾರೆ. ಇನ್ನು ತೀವ್ರ ಹೃದಯಾಘಾತವಾಗಿ 52ನೇ ವಯಸ್ಸಿನಲ್ಲಿ ಇವರು ವಿಧಿವಶರಾಗಿದ್ದಾರೆ. ಸುಮಾರು 250 ಅಧಿಕ ಸಿನಿಮಾಗಳಲ್ಲಿ ಅಭಿನಯಿಸಿದ್ದಂಥ ನಟಿ ಶೋಭನಾ ಅವರು ನೋಡೋಕ್ಕೆ ತುಂಬಾ ಆರ್ಟ್ ಆ್ಯಂಡ್ ಬೋಲ್ಡ್ ಪಾತ್ರಗಳಲ್ಲಿ ಅಭಿನಯಿಸುತ್ತಿದ್ದಂಥ ಅದ್ಭುತವಾದ ನಾಯಕಿ ನಟಿ ಇದೀಗ ವಿಧಿವಶರಾಗಿರೋದು ನಿಜಕ್ಕೂ ಕೂಡ ತುಂಬಾ ನೋವಿನ ಸುದ್ದಿ ಅಂತ ಹೇಳ್ಬೋದು. ಇಂಥ ಅದ್ಭುತವಾದ ನಟಿಯನ್ನು ಕಳೆದುಕೊಂಡ ಚಿತ್ರರಂಗ ಈಗ ತುಂಬಾ ಬೇಸರದಲ್ಲಿದೆ. ಹೌದು, ಇಂಥ ಅದ್ಭುತವಾದ ನಾಯಕಿ ನಟಿ ಇದೀಗ ವಿಧಿವಶರಾಗಿ ತುಂಬ ದೊಡ್ಡ ಮಟ್ಟಿಗೆ ನೋವು ಅನುಭವಿಸ್ತದೆ ಅಂತ ಹೇಳ್ಬೋದು. ಇನ್ನು ಕನ್ನಡ ಸಿನಿಮಾಗಳು ಸುಮಾರು 50ಕ್ಕೂ ಅಧಿಕ ಸಿನಿಮಾಗಳಲ್ಲಿ ಕೂಡ ಅಭಿನಯಿಸಿ ಹೆಸರು ಮಾಡಿದಂಥ ಅದ್ಭುತವಾದ ಕಲಾವಿದೆ. ಇಂಥ ಅದ್ಭುತವಾದ ಕಲಾವಿದೆ ಇದೀಗ ವಿಧಿವಶರಾಗಿದ್ದಾರೆ ಎಂಬ ಮಾಹಿತಿ ಈಗ ಸದ್ಯಕ್ಕೆ ಬರ್ತಾ ಇದೆ. ಭಾಳಷ್ಟು ಹೆಸರು ಮಾಡಿ ದೊಡ್ಡ ಹೆಸರು ತೆಗೆದುಕೊಂಡಂಥ ನಟಿ ಶೋಭನಾ ಅವರು ಸಾವಿಗೆ ಇಡೀ ಚಿತ್ರರಂಗವೂ ಕೂಡ ಗಮನ ಮಿಡಿದಿದೆ. ಇನ್ನು ಇವರ ಪತಿ ಮತ್ತು ಇಬ್ಬರು ಹೆಣ್ಣು ಮಕ್ಕಳನ್ನು ಬಿಟ್ಟು ಅಗಲಿದ್ದಾರೆ ಎಂಬ ಮಾಹಿತಿ ಸದ್ಯಕ್ಕೆ ಬರ್ತದೆ. ಸದ್ಯ ಮುಂಬೈನಲ್ಲಿ ಇವರು ಇಂದು ಬೆಳಗ್ಗೆ ತೀರಿ ಹೋಗಿರುವಂಥ ವಿಚಾರ.